ಯೋಂತಃ ಪ್ರವಿಶ್ಯ ಮಮ ವಾಚಮಿಮಾಂ ಪ್ರಸುಪ್ತಾಂ ಸಂಜೀವಯತ್ಯಖಿಲಶಕ್ತಿಧರಸ್ವಧಾಮ್ನ ಅನ್ಯಾಂಶತ್ತಚರಣಶ್ರವಣತ್ವಗಾದೀನ್ ಪ್ರಾಣಾನ್ನಮೋ ಭಗವತೆ ಪುರುಷಾಯ ತುಭ್ಯಂ. ಹರಿ ಓಂ. ಹಯಗ್ರೀವ ಹಯಗ್ರೀವ ಹಯಗ್ರೀವ. ಅಥ ಕಥಂಚಿತ್ ಸ್ಖಲನ್ ಕ್ಷುತ್ಪತನ ಜೃಂಭಣ ದುರವಸ್ಥಾನಾದಿಷು ವಿವಶಾನಾಂ ನಃ ಶ್ರೀಮಚ್ಚರಣಾರವಿಂದಸ್ಮರಣಾಯ ಜರಾಮರಣ ದಶಾಯಾಮಪಿ ಸಕಲ ಕಶ್ಮಲ ನಿರಸನಾನಿ ತವ ಗುಣಕೃತ ನಾಮಧೇಯಾನಿ ವಚನಗೋಚರಾಣಿ ಭವಂತು. ಅಂದರೆ ಕೆಳಗೆ ಬೀಳುವುದು, ಎಡವುವುದು, ಆಕಳಿಸುವುದು, ಮಹಾ ಸಂಕಟಕ್ಕೆ ಒಳಗಾಗುವುದು, ಜ್ವರಕ್ಕೆ ತುತ್ತಾಗುವುದು, ಮರಣಕ್ಕೆ ಗುರಿಯಾಗುವುದು ಇವೇ ಮುಂತಾದ ಸಮಯಗಳಲ್ಲಿ ಭಗವಂತ ನಿನ್ನ ನಾಮಸ್ಮರಣೆ ನಮ್ಮಿಂದ ಉಚ್ಚರಿಸುವಂತಾಗಲಿ ಎಂಬುದೇ ಇದರ ಅರ್ಥ. ಅಂದರೆ ಭಗವಂತ ಋಷಿಮುನಿಗಳಿಗೆ, ಋತ್ವಿಜರಿಗೆ ಪ್ರತ್ಯಕ್ಷನಾಗಿ ಗೋಚರಿಸಿದಾಗ ವರವನ್ನು ಕೇಳಿಕೊಳ್ಳಿಕ್ಕೆ ಭಗವಂತ ಹೇಳಿದಾಗ ಅವರು ಕೇಳಿದ ವರ ಈ ರೀತಿಯಾಗಿದೆ. ಸಾಮಾನ್ಯವಾಗಿ ಸಂಕಟ ಬಂದಾಗ ವೆಂಕಟರಮಣ ಅಂತ ಹೇಳೋದು ನಾಣ್ಣುಡಿ ಇದೆ. ಆದರೆ ಆ ಸಂಕಟದ ಸಂದರ್ಭದಲ್ಲಿ ಭಗವಂತನ ನಾಮಸ್ಮರಣೆ ಬರಬೇಕಾಗಿದ್ದರೆ ಸತತ ಪ್ರಯತ್ನ, ಪ್ರತಿ ಹಂತದಲ್ಲಿಯೂ ಕೂಡ ಭಗವಂತನ, ಪ್ರತಿ ಕ್ಷಣದಲ್ಲಿಯೂ ಭಗವಂತನ ನಾಮಸ್ಮರಣೆಯನ್ನು ಉಚ್ಚಾರ ಮಾಡುವಂಥ ಅಭ್ಯಾಸ ಇಟ್ಟುಕೊಂಡಾಗ ಮಾತ್ರ ಕಷ್ಟ ಸಂದರ್ಭದಲ್ಲಿ ಇಂಥ ಎಲ್ಲ ಮೇಲೆ ಉಲ್ಲೇಖ ಮಾಡಿದಂತಹ ಎಲ್ಲ ಸಂದರ್ಭಗಳಲ್ಲಿ ಭಗವಂತನ ನಾಮಸ್ಮರಣೆ ಬರಲಿಕ್ಕೆ ಸಾಧ್ಯ. ಅಂಥ ಸಂದರ್ಭಗಳಲ್ಲಿ ಭಗವಂತನ ನಾಮಸ್ಮರಣೆ ಬರಬೇಕಾಗಿದ್ದರೆ ಭಗವಂತನ ಅನುಗ್ರಹ ಬೇಕು. ಆತ ಅನುಗ್ರಹಿಸಿದರೆ ಮಾತ್ರ ಅಂಥ ಸಂದರ್ಭಗಳಲ್ಲಿ ನಾಮೋಚ್ಚಾರಣೆ ಮಾಡಲಿಕ್ಕೆ ಸಾಧ್ಯ ಆಗ್ತದೆ. ಇಲ್ಲದೆ ಹೋದರೆ ಅಯ್ಯೋ ಅಮ್ಮ ತಾಯಿ ಅಂತನ್ನುವಂತಹ ಶಬ್ದಗಳೇ ಸಾಮಾನ್ಯವಾಗಿ ಬರೋದನ್ನು ನಾವು ಕಾಣ್ತೇವೆ. ಅದಕ್ಕೆ ಇಲ್ಲಿ ಋತ್ವಿಜರು ಪ್ರಾರ್ಥನೆ ಮಾಡಿಕೊಳ್ತಾರೆ, ಯಾವುದೇ ಕಷ್ಟ ಬರಲಿ ಆ ಎಲ್ಲ ಕಷ್ಟ ಸಂದರ್ಭಗಳಲ್ಲಿ ಭಗವಂತ ನಿನ್ನ ನಾಮೋಚ್ಚಾರಣೆ ನಮ್ಮ ನಾಲಿಗೆಯಿಂದ ಉಚ್ಚರಿಸುವಂತಾಗಲಿ ಎಂಬುದಾಗಿ ಅಲ್ಲಿ ಅವರು ಪ್ರಾರ್ಥನೆಯನ್ನು ಮಾಡಿದ್ದಾರೆ. ಹರಿಕಥಾಮೃತ ಸಾರದಲ್ಲಿಯೂ ಕೂಡ ಜಗನ್ನಾಥದಾಸರ ಮಾತು ಇದೇ ರೀತಿಯಾಗಿದೆ ಅಂತ ನಾವು ತಿಳಿಯಬಹುದು. ಮಕ್ಕಳಾಡಿಸುವಾಗ, ಮಡದಿಯೊಳು ಅಕ್ಕರದೆ ನಲಿವಾಗ, ಹಯಪಲ್ಲಕ್ಕಿ ಗಜ ಮೊದಲಾದ ವಾಹನಗಳೇರಿ ಮೆರೆವಾಗ, ಬಿಕ್ಕುವಾಗ ಆಕಳಿಸುತ್ತಲಿ ದೇವಕ್ಕಿತನಯನ ಸ್ಮರಿಸುತಿಹ ನರ ಸಿಕ್ಕ ಯಮದೂತರಿಗೆ ಆವಾವಲ್ಲಿ ನೋಡಿದರು ಅನ್ನುವಂಥ ಮಾತಾಗಿರಬಹುದು. ಅಥವಾ ಮಲಗುವಾಗಲಿ ಏಳುವಾಗಲಿ ಕುಳಿತು ಮಾತಾಡುತ್ತಲಿ ಮನೆಯೊಳು ಕೆಲಸಗಳ ಮಾಡುತ್ತಲಿ ಮೈದೊಳೆವಾಗ ಮೆಲುವಾಗ ಕಲುಷ ದೂರನ ಸಕಲ ಠಾವಿಲಿ ತಿಳಿಯೆ ತತ್ತನ್ನಾಮರೂಪವ ಬಳಿಯಲಿಪ್ಪನು ಒಂದರ ಕ್ಷಣ ಬಿಟ್ಟಗಲನವರ ಎಂಬಂತಹ ಮಾತುಗಳು ಭಗವಂತನನ್ನು ಸದಾ ಸ್ಮರಿಸ್ತಾ ಇರಬೇಕು. ಎಂಥ ಸಂದರ್ಭಗಳಲ್ಲಿ ಕೂಡ ಆತನ ವಿಸ್ಮರಣೆ ಆಗಬಾರದು ಅನ್ನುವುದೇ ಮುಖ್ಯವಾದಂಥ ತಾತ್ಪರ್ಯ. ಹಾಗಾಗಿ ಎಲ್ಲ ಕ್ಷಣಗಳಲ್ಲಿ, ಯಾವುದೇ ಒಂದು ಸಂಕಟದ ಎಲ್ಲ ರೀತಿಯ ಕ್ಷಣಗಳಲ್ಲಿ ಭಗವಂತನ ನಾಮಸ್ಮರಣೆ ನಮ್ಮ ಬಾಯಿಯಿಂದ ಬರಬೇಕಾಗಿದ್ದರೆ ಅದು ಭಗವಂತನ ಪರಮಾನುಗ್ರಹ ಇದ್ದಾಗ ಮಾತ್ರ ಸಾಧ್ಯ ಆಗ್ತದೆ. ಆ ರೀತಿ ನಮಗೂ ಕೂಡ ಭಗವಂತ ಅನುಗ್ರಹಿಸಲಿ. ಪ್ರತಿಯೊಂದು ಕ್ಷಣದಲ್ಲಿಯೂ ಕೂಡ ನಾವು ಭಗವಂತನನ್ನು ಸ್ಮರಣೆ ಮಾಡುವಂತಾಗಲಿ, ನಮ್ಮ ಬಾಯಿಯಿಂದ ಭಗವಂತನ ನಾಮೋಚ್ಚಾರಣೆ ಉಚ್ಚರಿಸುವಂತಾಗಲಿ ಅಂತನ್ನುವಂಥ ಪ್ರಾರ್ಥನೆಯನ್ನು ಭಗವಂತನಿಗೆ ಮಾಡ್ತಾ ಭಾರತೀ ರಮಣೋಖ್ಯ ಪ್ರಾಣಾಂತರ್ಗತ ಶ್ರೀಕೃಷ್ಣ ಅರ್ಪಣಮಸ್ತು. ನಮಸ್ಕಾರ.